ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೀನಂದರೆ, ತುಂಬ ಆರೋಗ್ಯ ಸಮಸ್ಯೆ ಇದ್ದು ಎಷ್ಟು ಹಾಸ್ಪಿಟಲ್ಗಳಿಗೆ ತೋರಿಸಿದ್ರು ಕಡಿಮೆ ಆಗ್ತಾ ಇಲ್ಲ ಅಂದಾಗ ಮತ್ತು ಏನು ಸಮಸ್ಯೆ ಇದೆ ಅಂತ ಗೊತ್ತೇ ಆಗ್ತಾ ಇಲ್ಲ ಅಂದಾಗ ಅಥವಾ ಮನಸ್ಸಿನ ಕೆಲಸಗಳು ಆಗ್ತಾ ಇಲ್ಲ ಅಂದಾಗ ಏನು ಮಾಡಬೇಕಂದ್ರೆ, ಶಿವಲಿಂಗದ ಪೂಜೆನ ಮಾಡಿ, ತುಪ್ಪದ ದೀಪನ ಹಚ್ಚಿ, ಫಲಪುಷ್ಪಗಳನ್ನು ಅರ್ಪಿಸಿ, ಬಿಳಿ ಅಖಂಡವಾದ ಅಕ್ಷತನ ಅರ್ಪಿಸಿ ಶಿವಲಿಂಗ ಪೂಜೆನ ಮಾಡಿ. ಸಾಧ್ಯವಾದರೆ ಮಂದಿರಕ್ಕೆ ಹೋಗಿ ಮಾಡಿದರೆ ಬೇಗನೆ ಫಲ ಸಿಗುತ್ತೆ. ತಿಂಗಳು ಹೇಳಬೇಕು. ಪ್ರತಿ ಸೋಮವಾರ ಹೇಳ್ತಾ ಬರಬೇಕು. ಸೋಮವಾರ ಬರುವ ಸೋಮವಾರಗಳು ಮಾಡ್ತಾ ಬರಬೇಕು. ಒಂದು ಚಿಕ್ಕ ಮಂತ್ರನ ಹೇಳಬೇಕು. ಆ ಮಂತ್ರ ಏನಂದರೆ, ಶಿವಂ ಕರೋತು ಕಲ್ಯಾಣಂ. ಚಿಕ್ಕ ಮಂತ್ರನ, ಚಿಕ್ಕದಾದ ಮಂತ್ರ ಹನ್ನೊಂದು ಸಾರಿ, ಇಪ್ಪತ್ತೊಂದು ಸಾರಿ, ಸಾಧ್ಯವಾದರೆ ನೂರ ಒಂದು ಸಾರಿ ಹೇಳಿ ಬೇಗನೆ ಫಲ ಸಿಗುತ್ತೆ. ಈ ಚಿಕ್ಕ ಮಂತ್ರನ ಹೇಳಿ ಪ್ರಾರ್ಥನೆನ ಮಾಡಿಕೊಂಡು ಬರಬೇಕು. ನೀವು ಮಂದಿರಕ್ಕೆ ಹೋಗಲು ಸಾಧ್ಯವಾಗಲ್ಲ ಅಂದರೆ ಮನೆಯಲ್ಲಿ ಕೂಡ ಮಾಡ್ಬೋದು. ಅಂದರೆ ಶಿವನೇ, ನೀನು ನಮಗೆ ಒಳ್ಳೆಯದು ಮಾಡು, ನಮ್ಮ ಮೇಲೆ ಕರುಣೆ ತೋರಿಸು ಅಂತ ಕೇಳಿಕೊಂಡು ಬರೋದು. ಪ್ರತಿ ಸೋಮವಾರ ಹೋಗಿ ಹೇಳ್ತಾ ಬಂದರೆ ಬೇಗನೆ ಫಲ ಸಿಗುತ್ತೆ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು.